Hi, hello, welcome back to my channel Deepika Bangalore vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಬಂದು ನಮ್ಮ parents anniversary part 1 continuation ಇದು. ಈ ವ್ಲಾಗ್ನ ತುಂಬ ದಿನದಿಂದ ಮಾಡಬೇಕು ಅಂತೇಳ್ಬಿಟ್ಟು ಟ್ರೈ ಮಾಡ್ತಿದ್ದೀನಿ. ಆದರೆ ಮನೆಯಲ್ಲಿ ತುಂಬ ಕೆಲಸ ಇರೋದ್ರಿಂದ ನನಗೆ ಆಫೀಸ್ ವರ್ಕೇ ಜಾಸ್ತಿ ಆಗಿಬಿಟ್ಟಿದೆ. ಸೊ ಎಷ್ಟೇ ಟ್ರೈ ಮಾಡಿದ್ರೂ ಮಾಡೋಕ್ಕಾಗಿಲ್ಲ. So sorry for the delay. Papa mummy ಆ್ಯನಿವರ್ಸರಿಗೆ ಯಾರೆಲ್ಲ ರಿಲೇಟಿವ್ಸ್ ಆ್ಯಂಡ್ ಫ್ರೆಂಡ್ಸ್ ಬಂದಿದ್ದರು, ಅದೇ ರೀತಿ ಅವ್ರಿಗೇನೆಲ್ಲ ಗಿಫ್ಟ್ ಸಿಕ್ತು ಅಂತೇಳ್ಬಿಟ್ಟು ನಿಮ್ಗೆ ತಿಳಿಬೇಕು ಅಂತೇಳಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಲಾಸ್ಟ್ ತನಕ ನೋಡಿ. ಎಲ್ಲ ಈವ್ನಿಂಗ್ 7ಗೆ ರಿಲೇಟಿವ್ಸ್ ಆ್ಯಂಡ್ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಸೊ ನಾನೆಲ್ಲ ಕೇಕೆಲ್ಲ ಇಟ್ಟು ಎಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಯಾರೆಲ್ಲ ಎಷ್ಟು ಜನ ಬಂದಿದ್ದಾರೆ ಅಂತೇಳ್ಬಿಟ್ಟು. ನಾವು ಕ್ಲೋಸ್ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ಮಾತ್ರ ಹೇಳಿದ್ದು. ಸೊ ಯಾರ್ಯಾರು ಕರೆದಿದ್ರು ಅವರೆಲ್ಲರೂ ಬಂದಿದ್ದಾರೆ. ನನಗದು ತುಂಬ ಖುಷಿ ಆಯಿತು. ಪ್ರಭಾಕರ್ ಮಮ್ಮ ಕೇಕ್ ತಂದಿದ್ದರು ಅವ್ರ ಅಕ್ಕ ಮತ್ತು ಭಾವ ಆ್ಯನಿವರ್ಸರಿಗೆ. ಸೊ ಅಲ್ಲೇ ನಾನು ಅಡ್ಜಸ್ಟ್ ಮಾಡ್ತಿದ್ದೀನಿ. ಸೊ ಆ ಬಾಕ್ಸಸ್ ಮೇಲೆ ಆ ಕೇಜ್ ತೆಗ್ದುಬಿಟ್ಟು ಅವ್ರಿಗೂ ಒಂದು ಖುಷಿ ಅಲ್ವಾ. ಏನಪ್ಪ ವಿಷಯ ಅಂದರೆ, ಎರಡು ಕೇಕ್ ಕೂಡ ಸೇಮ್ ಪೈನಾಪಲ್ ಫ್ಲೇವರೇ ಇತ್ತು. ಸೊ ಅಲ್ಲೂ ಕೂಡ ಕೋಇನ್ಸಿಡೆನ್ಸ್ ಆಗಿದೆ. So time to cut the cake ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಒಂದ್ಸರಿ ವೀಡಿಯೋ ಕ್ಯಾಪ್ಚರ್ ಮಾಡ್ತಿದ್ದೀನಿ. Yes, finally it's time to cut a cake. So ಇದು ನಮ್ಮ ಪಪ್ಪ ಮಮ್ಮಿ ಅವರ 28th anniversary. So ಅವ್ರ ಮದುವೆ ಬಂದು 96 ಅಕ್ಟೋಬರ್ 23 ಆಗಿದ್ದು. ಸೊ ಫಸ್ಟ್ ಟೈಮ್ ನಾನು ಮನೆಯಲ್ಲೇ ಸೆಲೆಬ್ರೇಟ್ ಮಾಡ್ತಿದ್ದೀನಿ. ಆ್ಯಂಡ್ ಮನೇಲಿ ಸೆಲೆಬ್ರೇಟ್ ಮಾಡೋದಕ್ಕೆ ಇನ್ನೊಂದು ಕಾರಣ ಕೂಡ ಇದೆ. ಏನಪ್ಪ ರೀಸನ್ ಅಂತ ಹೇಳಿದ್ರೆ, ನಾವು ಮನೇಲಿ ಸೆಲೆಬ್ರೇಟ್ ಮಾಡಿದಷ್ಟು ಮೆಮೊರೀಸ್ ಆಗಲಿ, ಅವ್ರ ಖುಷಿ ಆಗಲಿ, ನಾವು ಬೇರೆ ಕಡೆ ಎಲ್ಲಾದರೂ ಕರ್ಕೊಂಡೋಗಿ ಸೆಲೆಬ್ರೇಟ್ ಮಾಡಿದ್ರೂ ಬರಲ್ಲ. ಸೊ ಆ ಮನೆಯಲ್ಲೇ ಮಾಡಬೇಕು ಅಂತ ಹೇಳ್ಬಿಟ್ಟು ಭರತ್ ಅವ್ರು ಅಂದಿದ್ರು. ಸೊ ಅದಕ್ಕಂತಲೇ ನಾವು ಮನೆಯಲ್ಲೇ ಪ್ಲ್ಯಾನ್ ಮಾಡಿದ್ರಿ. ಸೊ ನನಗೆ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿ ನಾನು ಡೆಕೋರೇಷನ್ ಎಲ್ಲ ಮಾಡಿಸಿ ನಮ್ಮ ಪಪ್ಪ ಆ್ಯನಿವರ್ಸರಿಗೆ ಒಂದು ಸ್ಮಾಲ್ ಸರ್ಪ್ರೈಸ್ ಥರನೇ ಇತ್ತು. ಇಲ್ಲಿ ಏನಪ್ಪ ಒಂದು ಜೋಕ್ ಅಂತ ಹೇಳಿದ್ರೆ, ಎಲ್ಲರೂ ಹ್ಯಾಪಿ ಆ್ಯನಿವರ್ಸರಿ ಅಂತ ಹೇಳೋದ್ರ ಬದಲು ಹ್ಯಾಪಿ ಬರ್ಡೇ ಅಂತ ಹೇಳ್ಬಿಟ್ಟು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಸೊ ಎಲ್ಲರಿಗೂ ಒಂಥರ ಜೋಕ್ ಥರ ಅನಿಸ್ತು. ಸರಿ, ಇದು ಹ್ಯಾಪಿ ಬರ್ಡೇ ಅಲ್ಲ, ಹ್ಯಾಪಿ ಆ್ಯನಿವರ್ಸರಿ ಅಂತ ಹೇಳಿದ್ರೆ ಮತ್ತೆ ಮಕ್ಕಳು ಹ್ಯಾಪಿ ಬರ್ಡೇ ಅಂತಲೇ ಶುರು ಮಾಡಿದ್ರು. ಸರಿ ಅಂತೇಳ್ಬಿಟ್ಟು ಅದು ಒಂದು ರೀತಿ ಚೆನ್ನಾಗಿದೆ, ಅವರು ಎಂಜಾಯ್ ಮಾಡ್ತಿದ್ದಾರೆ ಅಂತೇಳ್ಬಿಟ್ಟು ಆ ಕೇಕ್ ಕಟ್ಟಿಂಗ್ ಪ್ರೊಸೀಜರ್ ಎಲ್ಲ ಆಯಿತು. ಇವಾಗ ಕೇಕ್ ಎಲ್ಲರಿಗೂ ತಿನ್ನಿಸ್ತಿದ್ದಾರೆ ನೋಡಿ. ಫಸ್ಟ್ ನನ್ನ ತಮ್ಮ ಮತ್ತು ಸೆಕೆಂಡ್ ತಮ್ಮ ಇದ್ದಾನೆ. ನನ್ನ ಚಿಕ್ಕ ತಮ್ಮ ಇಲ್ಲಿ ಸ್ವಲ್ಪ ಸ್ಮಾರ್ಟಾಗಿ ಇಬ್ರಿಗೂ ಒಂದೇ ಸರಿ ತಿನ್ನಿಸ್ತಿದ್ದಾನೆ. ಸೊ ಇದೊಂಥರ ಫ್ಯಾಮ್ಲಿ ಫಂಕ್ಷನ್ ತುಂಬ ಚೆನ್ನಾಗಿತ್ತು. ನನಗದು ತುಂಬ ಖುಷಿ ಆಯಿತು. ಎಲ್ಲ ರಿಲೇಟಿವ್ಸ್ ಎಲ್ಲ ಬಂದಿದ್ರಲ್ಲ, ಪಪ್ಪ ಮಮ್ಮಿಗೆ ಮತ್ತೆ ಮದುವೆ ಥರನೇ ಅನಿಸ್ತಿತ್ತು ನನಗೆ. ನೋಡಿ, ಇವರು ನಮ್ಮ ದೊಡ್ಡ ದೊಡ್ಡಪ್ಪ ಮತ್ತು ನಮ್ಮ ದೊಡ್ಡಮ್ಮ.
ಅವ್ರ ಮಗ ಮುತ್ತು, ನಮ್ಮ ಕಸಿನ್ನು. ಇದನ್ನೆಲ್ಲ ನೋಡ್ತಿದ್ರೆ ನನಗೊಂಥರ ರಿಸೆಪ್ಷನ್ ಥರನೇ ಅನಿಸ್ತಿತ್ತು. ಆ ಕಾಲದಲ್ಲಿ ನಮ್ಮ ಪೇರೆಂಟ್ಸ್ ರಿಸೆಪ್ಷನ್ ಏನು ಅಷ್ಟು ಇವಾಗ ಆಗ್ತಿರೋ ಥರ ಗ್ರ್ಯಾಂಡಾಗಿ ಏನು ಆಗ್ತಾಯಿರಲಿಲ್ಲ. ಸೊ ನಾರ್ಮಲಾಗಿ ಸಿಂಪಲ್ಲಾಗಿ ಕೂರಿಸ್ಬಿಟ್ಟು ನಾರ್ಮಲ್ ಫಂಕ್ಷನ್ ನಡೆಸ್ತಿದ್ರು. ಸೊ ಇದೊಂಥರ ನನ್ನ ಕೈಯಾರೆ ಅವ್ರಿಗೆ ರಿಸೆಪ್ಷನ್ ಮಾಡ್ದಂಗಾಯಿತು. ಸೊ ಇಲ್ಲಿ ನೋಡಿ, ನಮ್ಮ ಸೆಕೆಂಡ್ ದೊಡ್ಡಪ್ಪ ಮತ್ತು ಅವ್ರ ಮಕ್ಕಳು ಮತ್ತು ನಮ್ಮ ಆಂಟಿ ಇದ್ದಾರೆ. ಸೊ ಅವ್ರು ಕೂಡ ಗಿಫ್ಟ್ ಕೊಡ್ತಿದ್ದಾರೆ. So here comes the favourite part. ನಮ್ಮ ಪಪ್ಪ ಅವರ ಸಿಬ್ಲಿಂಗ್ಸ್ ನೋಡಿ, ಮೂವರು ನಿಂತ್ಕೊಂಡಿದ್ದಾರೆ. ತುಂಬ ಖುಷಿ ಅಲ್ವಾ? ಅವ್ರು ಚಿಕ್ಕವಾಗ ಯಾವ ಥರ ಆಟ ಆಡಿರ್ತಾರೆ, ಅದೆಲ್ಲ ನೆನಪಾಗ್ತಾ ಇರುತ್ತೆ. ಈಗ ನಾನು ಮತ್ತು ಭರತ್ ಅವರು ಪಪ್ಪ ಮಮ್ಮಿಗೆ ಕೇಕ್ ತಿನ್ನಿಸ್ತಿದ್ದೀರಿ. ಸೊ ಅದೇ ಟೈಮಲ್ಲೇ ನಾವು ತಂದಿರೋ ಗಿಫ್ಟ್ಸ್ನ ಅವ್ರಿಗೆ ಕೊಟ್ಬಿಡೋಣ ಅಂತೇಳ್ಬಿಟ್ಟು ಅಂದ್ಕೊಂಡ್ವಿ. ಸೊ ನಾವು ಫಸ್ಟು ಕೊಡ್ತಿರೋ ಗಿಫ್ಟ್ ಆದರೆ ಆ ಬ್ಲೂ ಕಲರ್ ರ್ಯಾಪ್ ಮಾಡಿದ್ದೀನಲ್ಲ ಚಿಕ್ಕದು, ಸೊ ಅದು ಏನ ಇರ್ಬೋದು ಅಂತ ಹೇಳ್ಬಿಟ್ಟು ಗೆಸ್ ಮಾಡಿ ಅಂತ ನಮ್ಮ ಪಪ್ಪಗೆ ಹೇಳಿದೆ. ನಮ್ಮ ಪಪ್ಪ ಗೊತ್ತಿಲ್ಲಮ್ಮ ಅಂತ ಹೇಳಿದ್ರು. ಸೊ ಅದಕ್ಕೆ ಕಟ್ ಮಾಡಿಸ್ತಾ ಇದ್ದೀನಿ ನೋಡಿ. ಹಾಗೆ ಅಲ್ಲಿರೋರಿಗೆಲ್ಲ ಕೇಳಿದೆ, ಏನಾದರೂ ಗೆಸ್ ಇದೆಯಾ ಅಂತ ಹೇಳ್ಬಿಟ್ಟು. ಅವ್ರು ವಾಚ್ ಅಂತ ಫಸ್ಟೇ ಹೇಳಿದ್ರು. ಸೊ ಕಟ್ ಮಾಡಿದ ತಕ್ಷಣ ಬಾಕ್ಸ್ ಕಾಣಿಸ್ತು. ಆ ಬಾಕ್ಸ್ ಕಾಣಿಸಿದ ತಕ್ಷಣ ಎಲ್ಲರಿಗೂ ಗೆಸ್ ವಾಚ್ ಕೊಟ್ಟಿದ್ದಾಳೆ ಅಂತಲೇ ಅನಿಸ್ತು. ಸೊ ನೋಡಿ, ನಾವು ಟೈಟನಲ್ಲಿ ಹೋಗ್ಬಿಟ್ಟು ಪರ್ಚೇಸ್ ಮಾಡಿದ್ದು ವಾಚು, ನಾನು ಮತ್ತು ಭರತ್ ಅವರು. ಪಪ್ಪಗೆ ತುಂಬ ಇಷ್ಟ ಆಯಿತು. ಸೊ ನನಗೆ ಭರತ್ ಕೈಯಿಂದನೇ ಹಾಕ್ಸ್ಬೇಕು ಅಂತೇಳ್ಬಿಟ್ಟು ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ಭರತ್ಗೆ ಹಾಕಿ ಅಂತೇಳ್ಬಿಟ್ಟು ಹೇಳಿದೆ. ಇಲ್ಲಿ ನೋಡಿ, ನನ್ನ ಫೇವ್ರೆಟ್ ಪರ್ಸನ್ ಬಂದು ನಮ್ಮ ಪಪ್ಪಗೆ ವಾಚ್ ಹಾಕ್ತಿರೋದು ನಂಗಾದ್ರೆ ತುಂಬ ಖುಷಿ. ಪಪ್ಪನ ಕೇಳಿದೆ ವಾಚ್ ಇಷ್ಟ ಆಯ್ತಾ ಅಂತ ಹೇಳ್ಬಿಟ್ಟು. ಪಪ್ಪ thanks ಮಾ, ಚೆನ್ನಾಗಿದೆ ಅಂತ ಹೇಳಿದ್ರು. ಫಸ್ಟ್ ಟೈಮ್ thanks ಮಾ ಅಂತ ಹೇಳಿರೋದು ನನಗಾದರೆ ತುಂಬ ಖುಷಿ ಆಯಿತು. ಆ್ಯಂಡ್ ಇಲ್ಲಿ ನೋಡಿ, ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದೆ ಅಲ್ವಾ ನಿಮಗೆ, ನಾನು ಓನಾಗಿ ಪ್ರಿಪೇರ್ ಮಾಡ್ಕೊಂಬಂದಿದ್ದೀನಿ ಹ್ಯಾಂಡ್ ಮೇಡ್ ಅಂತ ಹೇಳ್ಬಿಟ್ಟು ಇನ್ನೊಂದು ಗಿಫ್ಟ್ ಕೊಡ್ತಿದ್ದೀನಿ. ಇದು ಸಿಕ್ಕಾಪಟ್ಟೆ ಕಷ್ಟ ರ್ಯಾಪ್ ಮಾಡೋದಾದರೆ. ಫುಲ್ ನೀಟಾಗಿ ಮಾಡ್ತೀರಿ, ಮತ್ತು ಕಿತ್ತಾಕೋದು ಈ ಥರ ಇರುತ್ತೆ, ಸ್ವಲ್ಪ ಬೇಜಾರಾಗುತ್ತೆ. ನೋಡಿ, ಇದೇ ನಮ್ಮ ಪಪ್ಪ ಮಮ್ಮಿ ಅವ್ರಿಗೆ ನಾನು ಡ್ರಾ ಮಾಡ್ಕೊಂಬಂದಿದ್ದೀನಿ ಪೇಂಟಿಂಗಲ್ಲಿ. ನಮ್ಮ ಪಪ್ಪ ಹೆಸರು ಚಂಚಪ್ಪ, ಮಮ್ಮಿ ಹೆಸರು ಅಕ್ಕಾಯಮ್ಮ. ಸೊ ಅವರಿಬ್ಬರದ್ದು ಫೋಟೋ ಬಿಡಿಸ್ಬಿಟ್ಟು ಅಕ್ಟೋಬರ್ 23rd ಅಂತೇಳ್ಬಿಟ್ಟು ಬಿಡಿಸಿದ್ದೀನಿ. ಸೊ ಎಲ್ಲರೂ ತುಂಬ ಖುಷಿ ಪಡ್ತಾಯಿದ್ದಾರೆ, ಕ್ಲ್ಯಾಪ್ಸ್ ಕೂಡ ಮಾಡಿದ್ರು. ನನಗಾದರೆ ತುಂಬ ಖುಷಿ ಆಯಿತು. ನೋಡಿ, ಝೂಮಲ್ಲಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದೆಲ್ಲ ತುಂಬ ಪ್ರೀತಿಯಿಂದ ಬಿಡಿಸಿರೋದು. ಸೊ ನಾವೆಷ್ಟು ಪ್ರೀತಿಯಿಂದ ಬಿಡಿಸಿದ್ರೆ ಅಷ್ಟು ಚೆನ್ನಾಗಿ ಬರುತ್ತೆ ಔಟ್ಪುಟ್ ಅಂತ ಹೇಳ್ತಾರೆ. ಸೊ ಇದೇ ಅದಕ್ಕೆ ಎಕ್ಸಾಂಪಲ್ ಅಂತ ನಾನು ಅಂದ್ಕೊಂಡೆ. ಇಲ್ಲಿ ಮಮ್ಮಿ ಪಕ್ಕದಲ್ಲಿ ನಿಂತಿರೋರು ನಮ್ಮ ಪಪ್ಪ ಅವ್ರ ಅಕ್ಕ, ನಮ್ಮ ಅತ್ತೆ. ಸೊ ಅವ್ರ ಮಗ ಮತ್ತು ಅವ್ರ ಸೊಸೆ ಇದ್ದಾರೆ, ವೆಂಕಟೇಶ್ ಮಾವ ಮತ್ತು ದೀಪಿಕಾ ಅಕ್ಕ ಮತ್ತು ಮಕ್ಕಳ ಜೊತೆ ಎಲ್ಲ ಬಂದಿದ್ದರು. ಇಲ್ಲಿ ನಮ್ಮ ದೊಡ್ಡಪ್ಪ ಮಕ್ಕಳು. ಸೊ ನನಗೆ ಸಿಸ್ಟರ್ಸ್ ಬಂದು ಬರೀ ಗರ್ಲ್ಸಲ್ಲೇ ಸಿಬ್ಲಿಂಗ್ಸ್ ಫೈವ್ ಮೆಂಬರ್ಸ್ ಇದ್ದಾರೆ. ನಾವು ಸಿಕ್ಸ್ ಗರ್ಲ್ಸು, ಸಿಕ್ಸ್ ಬಾಯ್ಸು. ಸೊ ಇಲ್ಲಿ ಮೂವರೇ ಇದ್ದಾರೆ, ಇಬ್ಬರು ಆಬ್ಸೆಂಟು. ಸೊ ಎಲ್ಲೋ ಹೋಗಿದ್ದಾರೆ ಅನಿಸುತ್ತೆ ಬೇರೆ ಕೆಲಸದ ಮೇಲೆ. ಅದಾದಮೇಲೆ ನಮ್ಮ ಅಜ್ಜಿ ತಾತ, ಮಮ್ಮಿ ಅವ್ರ ಅಮ್ಮನೂ ಮತ್ತು ಪಪ್ಪ.
ಸೊ ನನಗೊಂದು ಆಸೆ ಇತ್ತು, ನಾನೊಂದು ಗಿಫ್ಟ್ ತೊಗೊಂಬಂದು ಅವ್ರ ಕಡೆಯಿಂದ ಕೊಡಿಸ್ಬೇಕು ಅಂತೇಳ್ಬಿಟ್ಟು ಒಂದು ಆಸೆ ಇತ್ತು. ಸೊ ಅದಕ್ಕೆ ನಮ್ಮ ತಾತ ಕೈಗೆ ಕೊಟ್ಬಿಟ್ಟು ಅವ್ರಿಗೆ ಕೊಡಿಸ್ತಿದ್ದೀನಿ. ಹಾಗೆ ನಮ್ಮ ತಾತಗೆ ಹೇಳ್ತಿದ್ದೆ, ತಾತ ನಿಮ್ಮ ಮಗಳನ್ನ ನಮ್ಮ ಪಪ್ಪಗೆ ಮದುವೆ ಮಾಡಿಸಿ 28 ಇಯರ್ಸ್ ಆಗಿದೆ, ಸೊ ನಿಮ್ಗೇನು ಅನಿಸ್ತಿದೆ ಅಂತೇಳ್ಬಿಟ್ಟು ಕೇಳಿದೆ. ನಮ್ಮ ತಾತ ಏನು ಹೇಳ್ತಾಳೆ, ನಮ್ಮ ತಾತ ಸಖತ್ ಸ್ವೀಟು, ಖುಷಿ ಆಗ್ತಿದೆ ಅಮ್ಮ ಅಂತ ಹೇಳಿದ್ರು. ಸೊ ನಮಗೂ ತುಂಬ ಖುಷಿನೇ. ನೋಡಿ, ಈ ಗಿಫ್ಟ್ ಯಾರಾದರೂ ಗೆಸ್ ಮಾಡ್ತೀರಾ? ನೋಡಿದ್ರೆ ಗೊತ್ತಾಗ್ತಿದೆ ಮತ್ತೆ ವಾಲ್ ಕ್ಲಾಕ್ ಕೊಟ್ಟಿದ್ದಾಳೆ ಅಂತೇಳ್ಬಿಟ್ಟು. ಬಟ್ ಅದ್ರ ಮೇಲೆ ಒಂದು ಫೋಟೋನ ಹಾಕ್ಸಿದ್ದೀನಿ. ಸೊ ಅದೇ ಸ್ಪೆಷಾಲಿಟಿ. ಇದು ಕೂಡ ನಾನು ಇನ್ಸ್ಟಾಗ್ರಾಮಲ್ಲೇ ನೋಡಿ ಆರ್ಡರ್ ಮಾಡಿದ್ದು. ಪಪ್ಪ ಮಮ್ಮಿ ಅವ್ರದ್ದು ಫೋಟೋ ಹಾಕ್ಸಿದ್ದೀನಿ. ಸೊ ಅದು ವಾಲ್ ಕ್ಲಾಕ್ ಥರ. ಈ ಫೋಟೋ ಬಂದು ನಮ್ಮ ರಿಸೆಪ್ಷನಲ್ಲಿ ತೊಗೊಂಡಿದ್ದು, ತುಂಬ ಚೆನ್ನಾಗಿತ್ತು ನೋಡಿ, ಚೆನ್ನಾಗಿದೆ. We love you ಅಂತೇಳ್ಬಿಟ್ಟು ನಾನು ಮತ್ತು ನನ್ನ ತಮ್ಮ ಕಡೆಯಿಂದ ಗಿಫ್ಟ್ ಮಾಡಿರೋದು. ಅದೆಲ್ಲ ಆದಮೇಲೆ ನಮ್ಮ ಪ್ರಭಾಕರ್ ಮಾಮ ಅವ್ರ ಫ್ಯಾಮ್ಲಿ. ಸೊ ನಮ್ಮ ಮಾಮ, ನಮ್ಮ ಅನಿತಾ ಅಕ್ಕ ಮತ್ತು ಅವ್ರ ಮಕ್ಕಳು ಚಂದನ್ ಮತ್ತು ಶ್ರಮಿತಾ. ಸೊ ನಮ್ಮ ಡ್ಯಾಡಿಗೆ ಏನಂತ ಹೇಳ್ತಾರೆ, ನಮ್ಮ ಮಮ್ಮಿ ತಮ್ಮಗಳಂದರೆ ತುಂಬ ಇಷ್ಟ. ಅವರೆಲ್ಲ ನಮ್ಮ ಮನೆಯಲ್ಲೇ ಚಿಕ್ಕವಾಗಿಂದ ಬೆಳೆದಿರೋದು. ಸೊ ನಮ್ಗೆ ಕೂಡ ಅವರಂದರೆ ತುಂಬ ಇಷ್ಟ. ಊರಿಗೋದ್ರು ನಮಗೆ ಎಷ್ಟು ಪ್ರೀತಿ ಕೊಡ್ತಾರೆ ಅಂತೇಳಿದ್ರೆ ನಮಗೆ ಅದಕ್ಕೆ ಅಲ್ಲಿ ಹೋಗೋದಕ್ಕೆ ಇಷ್ಟ ಆಗುತ್ತೆ. ಲಾಸ್ಟ್ ಟೈಮ್ ನೋಡಿದ್ರಲ್ವಾ ಜಕ್ಲು ಮಡಗು ವೀಡಿಯೋ, ಸೊ ಅದೇ ನಮ್ಮ ಅಜ್ಜಿ ಊರು. ಚಿಕ್ಕವಾಗಿಂದ ನಮ್ಮನೆಯಲ್ಲೇ ಇರೋದ್ರಿಂದ ನನಗೂ ಮತ್ತು ಅವ್ರಿಗೆ ಸ್ಪೆಷಲ್ ಬಾಂಡಿಂಗ್ ಇದೆ. ಸೊ ಹೇಳ್ಬೋದು ಸೆಕೆಂಡ್ ಫಾದರ್ ಥರನೇ ಹೇಳ್ಬೋದು. ಇಲ್ಲಿ ನೋಡಿ ನಮ್ಮ ಬಾರ್ಗಿ ಬಂದು ನಮಸ್ತೆ ಮಾಡ್ತಿದ್ದಾನೆ. ಅವನು ಸ್ವಲ್ಪ ಕ್ರೇಜಿ ಕಿಡ್ ಅಂತಲೇ ಹೇಳ್ಬೋದು ನಮ್ಮ ಕಸಿನ್ಸಲ್ಲಿ. ಅದಾದಮೇಲೆ ನಮ್ಮ ಚಿಕ್ಕ ಮಾಮ ಅವರ ವೈಫು ಸುಷ್ಮಾ ಅವ್ರು ಬಂದಿದ್ದಾರೆ. ನಮ್ಮ ಮಾಮ ಅವರು ಇಲ್ಲಿ ಮಿಸ್ ಆಗಿದ್ದರು. ಸೊ ಅವ್ರ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಬರೋಕ್ಕಾಗಿಲ್ಲ. ಅದಾದಮೇಲೆ ನಮ್ಮ ನೇಬರ್ಸ್ ಎಲ್ಲ ಬಂದಿದ್ದಾರೆ ನೋಡಿ. ಈಗ ನೆಕ್ಸ್ಟ್ ನಮ್ಮ ಮಮ್ಮಿ ಫ್ರೆಂಡ್ಸ್ ಬೆಟಾಲಿಯನ್ ಇಳೀತಾ ಇದೆ. ಸೊ ನಮ್ಮ ಮಮ್ಮಿಗೂ ಕೂಡ ನನ್ನ ಥರನೇ ತುಂಬ ಫ್ರೆಂಡ್ಸ್. ಸೊ ಅವರೆಲ್ಲನೂ ಬಂದಿದ್ದಾರೆ. ನನಗಾದ್ರೆ ತುಂಬ ಖುಷಿ ಆಯಿತು. ಈ ಕಾಲದಲ್ಲೂ ಇಷ್ಟೊಂದು ಜನ ಫ್ರೆಂಡ್ಸ್ನ ಮೇಂಟೈನ್ ಮಾಡೋದಂದರೆ ಅಷ್ಟೊಂದು ಈಸಿ ಅಲ್ಲ. ಸೊ ಅವರು ಪ್ರೀತಿಯಿಂದ ಬಂದು ವಿಶಸ್ ಮಾಡಿ ನೋಡಿ ಅವ್ರಿಗೆ ಕೇಕೆಲ್ಲ ತಿನ್ನಿಸ್ಬಿಟ್ಟು ಅವ್ರು ತಂದಿರೋ ಉಡುಗೊರೆ ಗಿಫ್ಟ್ನ ಕೊಡ್ತಿದ್ದಾರೆ. ಇದೆಲ್ಲ ನೋಡ್ತಿದ್ರೆ ನಿಜ ನಮಗೆ ರಿಸೆಪ್ಷನಲ್ಲಿ ಫೋಟೋಸ್ ಸೆಷನ್ ಆಗಿದ ತಕ್ಷಣ ಗಿಫ್ಟ್ ಕೊಡ್ತಾರಲ್ಲ, ಸೊ ಅದೇ ಥರನೇ ಅನಿಸ್ತಿತ್ತು. ತುಂಬ ಖುಷಿ ಆಯಿತು. ಅದಾದಮೇಲೆ ಎಲ್ಲರಿಗೂ ಕೇಕ್ ಕಟ್ ಮಾಡಿಬಿಟ್ಟು ಹಂಚ್ತಿದ್ದೀವಿ. ನಮ್ಮ ಪಪ್ಪ ಅಡುಗೆಗೆ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಕಬಾಬು ಮತ್ತು ಬಿಸಿ ಬಿಸಿ ಮುದ್ದೆ ಆ್ಯಂಡ್ ಮಟನ್ ಸಾಂಬಾರು ಮಾಡಿಸಿದ್ರು. ಮುದ್ದೆ ಆದರೆ ಕಂಪಲ್ಸರಿ ನಮ್ಮ ಮನೆಯಲ್ಲಿ 2 ಟೈಮ್ಸ್ ಮಾಡೇ ಮಾಡ್ತಾರೆ. ಸೊ ಯಾವುದೇ ಫಂಕ್ಷನ್ ಇದ್ರೂ ಮುದ್ದೆ ಕಂಪಲ್ಸರಿ ಮಾಡ್ತಾರೆ.
ಇಲ್ಲಿ ನೋಡಿ, ನಮ್ಮ ಪುಟಾಣಿ ಕ್ಯೂಟ್ ಕ್ರೀತು ಇಲ್ಲಿ ಸುಮ್ಮನೆ ಸೈಲೆಂಟಾಗಿ ಕುತ್ಕೊಂಡು ಕೇಕ್ ತಿನ್ಲಾ ಬೇಡವಾ, ತಿನ್ಲಾ ಬೇಡವಾ ಅಂತೇಳ್ಬಿಟ್ಟು ಯೋಚನೆ ಮಾಡಿ ತಿಂತಾ ಇದ್ದಾಳೆ. ಮೇ ಬಿ ಕೇಕ್ ಆಲ್ರೆಡಿ ಜಾಸ್ತಿ ಆಗಿದೆ ಅನಿಸ್ತಿದೆ. ಅದಾದಮೇಲೆ ಇವಳು ನನ್ನ ಬೆಸ್ಟ್ ಫ್ರೆಂಡು ಸ್ಕೂಲ್ ಟೈಮಿಂದ. ಸೊ ಸಿರಿ ಅಂತೇಳ್ಬಿಟ್ಟು, ಸಿರಿ ಮತ್ತು ಅವ್ರ ಮಮ್ಮಿ ಬಂದಿದ್ದರು ನೋಡಿ. ಯಾರ್ಯಾರ್ದು ಫೋಟೋ ಸೆಷನ್ನು, ಗಿಫ್ಟ್ ಕೊಡೋದೆಲ್ಲ ಮುಗ್ದಿದ್ಯೋ ಅವ್ರನ್ನೆಲ್ಲ ಊಟಕ್ಕೆ ಕಳಿಸ್ತಿದ್ವಿ. ನೋಡಿ, ಬಿರಿಯಾನಿಗೆ ಮೊಸರು ಬಜ್ಜಿ ಯಾವಾಗ ಹೇಳೋದು ಮಿಸ್ ಮಾಡಿದ್ದೆ. ಇದು ನಮ್ಮೆಲ್ಲ ಗರ್ಲ್ಸ್ ಗ್ಯಾಂಗ್. ಇಲ್ಲಿ ನಮ್ಮ ಒಂದು ಅಕ್ಕ ಮತ್ತು ಒಂದು ತಂಗಿ ಮಿಸ್ಸಿಂಗು, ದಿವ್ಯಾ ಮತ್ತು ರಜನಿ ಅಕ್ಕ. ಅದಾದಮೇಲೆ ಮತ್ತೆ ಫೋಟೋ ಸೆಷನ್ ಸ್ಟಾರ್ಟ್ ಆಯಿತು ನೋಡಿ. ನಮ್ಮ ತಾತ, ಅವರ ಮಗ ಪ್ರಭಾಕರು ಮತ್ತು ಅವ್ರ ಸೊಸೆ ಮಕ್ಕಳು ಮತ್ತು ನಮ್ಮ ಅಜ್ಜಿ. ನಮ್ಮ ಮಮ್ಮಿಗಾದರೆ ಫೋಟೋಸು ತುಂಬ ಇಷ್ಟ ಆಯಿತು. ಸೊ ಎಲ್ಲರ ಜೊತೆನೂ ಈ ಥರ ಸಿಂಗಲ್ ಸಿಂಗಲಾಗಿ ತೊಗೊತಾ ಇದ್ರು. ನಮ್ಮ ಮಮ್ಮಿ ಜೊತೆ ನಮ್ಮ ಅಜ್ಜಿ ಮತ್ತು ಅವರಿಬ್ಬರು ಸೊಸೆಗಳು. ಮಗಳು ಮತ್ತು ಸೊಸೆ ಬಾಂಡಿಂಗ್ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಅವರಿಬ್ಬರು ತುಂಬ ಖುಷಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಮನೇಲಿ ನೋಡೋದಕ್ಕೆ. ಅದಾದಮೇಲೆ ನಮ್ಮ ಪಪ್ಪ ಫ್ರೆಂಡ್ಸ್ ಎಲ್ಲ ಹೂವಿನ ಹಾರ ಹಾಕ್ಬಿಟ್ಟು ಗಿಫ್ಟ್ ಕೊಡ್ತಿದ್ದಾರೆ. ಇವರೆಲ್ಲ ಬಂದು ನನ್ನ ದಿಲೀಪ್ ಅವರ ಫ್ರೆಂಡ್ಸ್. ಈಗ ಆಶೀರ್ವಾದ ಸೆಷನ್ನು. ನಮ್ಮ ಅಜ್ಜಿ ತಾತ ಅವ್ರ ಹತ್ರ ಮಮ್ಮಿ ಡ್ಯಾಡಿ ಆಶೀರ್ವಾದ ತಗೊತಾ ಇದ್ದಾರೆ. ಸೊ 28 ಇಯರ್ಸು ತುಂಬ ಖುಷಿಯಾಗಿದ್ದಾರೆ. ನೆಕ್ಸ್ಟ್ ಮುಂದೆ ಕೂಡ ಇದೇ ಖುಷಿಯಾಗಿರಬೇಕು ಅಂತೇಳ್ಬಿಟ್ಟು ಆಶೀರ್ವಾದ ಮಾಡ್ತಿದ್ದಾರೆ. ಅದಾದಮೇಲೆ ನಲ್ಲಿ ಗಿಫ್ಟ್ ಕೊಡು ಅಂತೇಳಿದ್ದಕ್ಕೆ ಅಲ್ಲಿರೋ ಬಾಕ್ಸ್ ಎತ್ತು ಕೊಡ್ತಿದ್ದಾನೆ, ಅಮ್ಮಮ್ಮ ತಗೋ ಅಂತೇಳ್ಬಿಟ್ಟು. ನಮ್ಮ ರಾಜೇಶ್ ಮಾಮ ಬಂದಿರಲಿಲ್ಲ, ಸೊ ಫೋಟೋ ಅಡ್ಜಸ್ಟ್ ಮಾಡಿದ್ದೀನಿ. ಸೊ ಅವ್ರ ವರ್ಚುವಲ್ ಪ್ರೆಸೆನ್ಸ್ ಕೂಡ ಇರಬೇಕು ಅಂತೇಳ್ಬಿಟ್ಟು. ಸೊ ಇಲ್ಲೆಲ್ಲರೂ ಊಟ ಮಾಡ್ತಿದ್ದಾರೆ. ಸೊ ಕೇಳಿದೆ ಊಟ ಹೇಗಿದೆ ಅಂತೇಳ್ಬಿಟ್ಟು, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಊಟ ಮಾಡೋರು ಮಾಡ್ತಿದ್ದಾರೆ. ಪಪ್ಪ ಫ್ರೆಂಡ್ಸ್ ಬಂದಿದ್ದರು. ಸೊ ಪಪ್ಪ ಫ್ರೆಂಡ್ಸ್ ಬಂದು ವಿಶ್ ಮಾಡಿಬಿಟ್ಟು ಮತ್ತೆ ಅವ್ರಿಗೆ ಊಟಕ್ಕೆ ಹೋದರು. ಇವರೆಲ್ಲ ನೋಡಿ, ನಮ್ಮ ದೊಡ್ಡಮ್ಮ, ಆಂಟಿ, ನಮ್ಮ ಅತ್ತೆ, ಸೊ ಕಂಪ್ಲೀಟ್ ಫ್ಯಾಮ್ಲಿ ಎಲ್ಲ ನಿಂತ್ಕೊಂಡಿದ್ದಾರೆ. ಅದಾದಮೇಲೆ ನವೀನಣ್ಣ ನೋಡಿ ಫುಲ್ ಕಾನ್ಷಿಯಸ್ ಆಗಿಬಿಟ್ರು ಊಟ ಮಾಡಬೇಕಾದ್ರೆ. ಸೊ ನಾನು ಹೇಳಿದೆ ಕ್ಯಾಂಡಿಡ್ ವೀಡಿಯೋಸ್ ತುಂಬ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು. ಸೊ ನೈಟ್ ಗಿಫ್ಟ್ಸ್ ಎಲ್ಲ ಓಪನ್ ಮಾಡೋ ಸೆಷನ್ ಇಟ್ಕೊಂಡಿದ್ವಿ. ಸೊ ಆಲ್ಮೋಸ್ಟ್ ಎಲ್ಲ ಗಿಫ್ಟ್ಸನ್ನು ರಾಧಾಕೃಷ್ಣ ಫ್ರೇಮೇ ಬಂದಿತ್ತು. ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ನು ತುಂಬ ಇಷ್ಟ ಆಯಿತು ನನಗೆ. ಈ ಫ್ರೇಮ್ ಕೂಡ ತುಂಬ ಇಷ್ಟ ಆಯಿತು. ಅದಾದಮೇಲೆ ಈ ಫ್ರೇಮ್ ಆದರೆ ನನಗೆ ತುಂಬ ಇಷ್ಟ ಆಯಿತು. ಮಮ್ಮಿಗೆ ಹೇಳಿದ್ದೆ, ನನಗೆ ಕೊಟ್ಬಿಡಿ, ನಾನು ಊರಿಗೆ ಎತ್ಕೊಂಡು ಹೋಗ್ತೀನಿ, ಅಲ್ಲಿ ರೂಮಲ್ಲಿ ಹಾಕ್ಕೊತೀನಿ ಅಂತೇಳ್ಬಿಟ್ಟು. ಸರಿ ಅಂತೇಳಿದರು. ಅದಾದಮೇಲೆ ನೋಡಿ, ಸ್ವಲ್ಪ ಜನ ಬಳೆನೂ ಕೊಟ್ಟಿದ್ದಾರೆ. ಬಳೆ ಕೊಟ್ಟರೆ ಮುತ್ತೈದೆಗೆ ತುಂಬ ಒಳ್ಳೆಯದಲ್ವ. ಅದಾದಮೇಲೆ ನಮ್ಮ ಮಮ್ಮಿ ಫ್ರೆಂಡ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸ್ಯಾರೀಸ್ ಕೊಟ್ಬಿಟ್ಟಿದ್ದಾರೆ. ನಮ್ಮ ಮಮ್ಮಿಗಾದರೆ ಫುಲ್ ಖುಷಿ. ಹೆಣ್ಮಕ್ಳಿಗೆ ಇನ್ನೇನು ಖುಷಿ ಹೇಳಿ, ಒಡವೆ ಮತ್ತು ಕ್ಲೋತ್ಸೇ ತುಂಬ ಇಷ್ಟ. ಅದಾದಮೇಲೆ ನಮ್ಮ ದೊಡ್ಡ ದೊಡ್ಡಪ್ಪ ಅವರು ಈ ಥರ ಸೆರಾಮಿಕ್ಕದು ಕಪ್ ಅವೆಲ್ಲ ಕೊಟ್ಟಿದ್ದಾರೆ ನೋಡಿ. ನಮ್ಮ ಚಿಕ್ಕ ದೊಡ್ಡಪ್ಪ ಅವರು ಈ ಕೃಷ್ಣ ಗೊಂಬೆನ ಕೊಟ್ಟಿದ್ದಾರೆ ನೋಡಿ, ಇದು ತುಂಬ ಚೆನ್ನಾಗಿತ್ತು. ಇಲ್ಲಿ ನಾವು ಶೋಕೇಸ್ ಮೇಲೆ ಇಡ್ಬೋದು, ಒಂಥರ ಶೋಕೇಸ್ ಪೀಸ್ ಥರನೇ ಇದೆ, ಚೆನ್ನಾಗಿದೆ. ಇದು ನೋಡಿ, ತೋರಿಸ್ತಿದ್ದೀನಿ, ಆವಾಗೆ ತೋರ್ಸೋಕ್ಕಾಗಿಲ್ಲ ವಿಡಿಯೋದಲ್ಲಿ. ಸೊ ಆ ಫ್ಲವರ್ಸ್ದೆಲ್ಲ ಬಿಡಿಸೋದಕ್ಕೆ ಸ್ವಲ್ಪ ಟೈಮ್ ತಗೊಂತು, ಬಟ್ ತುಂಬ ಅಟ್ರಾಕ್ಟಿವ್ ಆಗಿದೆ. ಈ ಬ್ಯಾಗ್ ಬಂದು ನನ್ನ ತಮ್ಮ ನಮ್ಮ ಮಮ್ಮಿಗೆ ಕೊಟ್ಟಿರೋ ಗಿಫ್ಟ್. ಸೊ ಇದಕ್ಕೂ ಮುಂಚೆ ನಾವು ಆ ಬಲೂನ್ಸ್ ಎಲ್ಲ ಸೈಡ್ಗಿಡೋ ಟೈಮಲ್ಲಿ ನಮ್ಮ ಪುಟಾಣಿ ಮಕ್ಕಳು ನೋಡಿ ಬಟರ್ಫ್ಲೈ ಬೇಕು ಅಂತ ಹೇಳಿದ್ರು. ಕೊಟ್ಟಿದ್ದಕ್ಕೆ ಮುಖಕ್ಕೆಲ್ಲ ಹಚ್ಕೊಂಡಿದ್ದಾರೆ. ಒಳ್ಳೆ ಕ್ಯೂಟ್ ಬಟರ್ಫ್ಲೈಸ್ ಥರನೇ ಇದ್ದಾರೆ. ಮತ್ತು ಅಲ್ಲಿ ಹೋಗ್ಬಿಟ್ಟು ಬಟರ್ಫ್ಲೈ ಬಟರ್ಫ್ಲೈ ಸಾಂಗ್ ಇತ್ತಲ್ಲ, ಸೊ ಅದೆಲ್ಲ ಚೆನ್ನಾಗಿ ಆಡಿದ್ರು. ನೋಡಿದ್ರಲ್ಲ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತಲೇ ಅಂದ್ಕೊತಿದ್ದೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ please do like, share and subscribe my YouTube channel ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, take care, bye bye.